ನೋಟ್ರಿ ಅಗ್ರಿಮೆಂಟ್ ಈ ರೀತಿ ಇರುತ್ತೆ. ಹಿಂಗೆ ಸೀಲ್ ಹಾಕಿ ಸಿಗ್ನೇಚರ್ ಆಗಿರುತ್ತೆ. ಕಾಮನ್ ಅಗ್ರಿಮೆಂಟಲ್ಲಿ ಇದಿರಲ್ವಂತೆ. ನನಗೂ ಗೊತ್ತಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ನನಗೆ ಗೊತ್ತಾಗಿತ್ತು. ಯಾವುದಕ್ಕೂ ಇರಲಿ ನೋಟ್ರಿ ಅಗ್ರಿಮೆಂಟ್ ಅಂದ್ಬಿಟ್ಟು ಮಾಡಿಸಿದ್ದಾಯಿತು. ನೋಡಿ ಹೀಗಿರುತ್ತೆ. ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಮನೆ ಅಗ್ರಿಮೆಂಟ್ ಪೇಪರ್ ಮಾಡಿಸೋಣ ಅಂತ ಕೆಂಗೇರಿಗೆ ಬಂದಿದ್ದೆ. ಯಾಕೆಂದರೆ ಇಲ್ಲೇ ಕೆಂಗೇರಿಯಲ್ಲಿ ಅಂತೆ ಅಗ್ರಿಮೆಂಟ್ ಪೇಪರ್ ಮಾಡಿಕೊಡೋದು, ಅದರಿಂದಾಗಿ ಬಂದಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಅಗ್ರಿಮೆಂಟ್ ಪೇಪರ್ ಮಾಡ ಮಾಡಿಸೋಣ ಅಂತ ಬಂದಿರೋದು. ಹೇಳ್ಬೇಕಂದ್ರೆ ಅದು ಸುಮಾರು ಒಂದು ವಾರದ ಹಿಂದೆಯೇ ಮಾಡಿಸ್ಬೇಕಾಯ್ತು. ಆ ಟೈಮಲ್ಲಿ ಬ್ಯಾಂಕ್ ರಜಾ ಅಲ್ಲ ಅಂತ ಬಂತು. ನನಗೆ ಗೊತ್ತಿರಲಿಲ್ಲ ಬ್ಯಾಂಕ್ ರಜಾ ಇದ್ದರೆ ಅಗ್ರಿಮೆಂಟ್ ಆಗೋದಿಲ್ಲ ಅಂತ ಗೊತ್ತಿರಲಿಲ್ಲ ನನಗೆ. ಯಾಕೆಂದರೆ ಅಲ್ಲಿ ಸ್ಟ್ಯಾಂಪ್ ಏನೋ ತೊಗೊಳ್ಬೇಕು, ಏನೋ ಸಮಥಿಂಗ್ ಅಂತ ಹೇಳಿದರು. ಅದಕ್ಕೆ ಅಂದ್ಬಿಟ್ಟು ಸುಮ್ಮನಾಗಿದೆ. ಅದೊಂದು ವಿಷಯ ಗೊತ್ತಾಯಿತು, ಬ್ಯಾಂಕ್ ರಜಾ ಇದ್ದರೆ ನೋಟ್ರಿ ಕೆಲಸಗಳು ಏನೂ ಆಗಲ್ಲ, ಅಗ್ರಿಮೆಂಟ್ ಆಗಲಿ ಸಮಥಿಂಗ್ ಏನೇ ಕೆಲಸಗಳಾಗಲಿ ಆಗೋದಿಲ್ಲ. ಅದಕ್ಕೆ ಇವತ್ತು ಬಂದಿದ್ದೆ, ಮತ್ತು ಮಾಡಿಸ್ತಾ ಇದ್ದೀನಿ, ಅಗ್ರಿಮೆಂಟ್ ಪೇಪರ್ ಮಾಡಿಸ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ ಹೆಂಗೆ ಬರುತ್ತೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಆಫೀಸಿಗೆ ಬಂದಿದ್ದೀನಿ. ಮೇಡಮ್ ಸ್ಟ್ಯಾಂಪ್ ಪೇಪರ್ ಏನೋ ತರಕ್ಕೆ ಹೋದರು, ನಾನೊಬ್ಬಳೇ ಇರೋದು. ನೋಡಿ, ಇಲ್ಲೇ ಮೇಯ್ನ್ ಬಸ್ಗಳೆಲ್ಲ ಓಡಾಡ್ತಾ ಇರುತ್ತೆ. ಮೇಡಮ್ ಅವ್ರು ಬಂದರು. ನಾನೇ ಕೇಳ್ತೀನಿ, ಇಷ್ಟು ಕಟ್ ಮಾಡ್ತೀನಿ. ಮೇಡಮ್, ಏನೇನು ಅಗ್ರಿಮೆಂಟ್ ಮಾಡಿಕೊಡ್ತೀರಾ? ಈಗ ಅಗ್ರಿಮೆಂಟ್ ಪೇಪರ್ ಮಾಡಿಕೊಡ್ತಾ ಇದ್ದೀರಾ, ಮತ್ತು ಇಲ್ಲಿ ಏನೇನು ಮಾಡಿಕೊಡ್ತೀರಾ madam?
Madam, rental agreement, lease agreement, affidavit ಮತ್ತು ಕನ್ನಡ ಇಂಗ್ಲೀಷ್ನಲ್ಲಿ ಎಲ್ಲ ಥರದ ಟೈಪಿಂಗ್ ಮಾಡ್ಕೊಡ್ತೀವಿ.
ಹ್ಞೂ ಹಾಂ
ಸೇಲ್ ಅಗ್ರಿಮೆಂಟು, ಸೇಲ್ ಡೀಟು ಮತ್ತು ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ.
ಹಾಂ ಹಾಂ okay ಹಾಂ
M O D T, discharge deed ಅದೆಲ್ಲ ಟೈಪ್ ಮಾಡಿ ಅಪ್ಲೋಡ್ ಮಾಡಿ ರಿಜಿಸ್ಟರ್ ಮಾಡಿಸ್ಕೊಡ್ತೀವಿ.
ಹಾಂ ಮೇಡಮ್, ಅದೇ ನೀವು ಹೇಳಿದ್ರಲ್ಲ ಬ್ಯಾಂಕ್ ರಜಾ ಇತ್ತು ಅಂದರೆ ಇಲ್ಲೂ ನಮಗೆ ಹಾಲಿಡೇ ಇರುತ್ತೆ ಅಂತ.
ಹೌದು ಮೇಡಮ್, ಬ್ಯಾಂಕ್ ಹಾಲಿಡೇ ಇದ್ದಾಗ second Saturday and fourth Saturday ರಜೆ ಇರುತ್ತೆ. ಎಲ್ಲ ಗೌರ್ಮೆಂಟ್ ಹಾಲಿಡೇ ಇದ್ದಾಗ ನಮ್ಮ ರಿಜಿಸ್ಟರ್ ಆಫೀಸ್ ಕೂಡ ಹಾಲಿಡೇ ರಜೆ ಇರುತ್ತೆ.
ಹಾಂ ಹಾಂ okay madam, thank you.
Thank you.
ಹಾಂ ಮೇಡಮ್, ಅಡ್ರೆಸ್ ಎಲ್ಲ ತೋರ್ಸಂಗಿಲ್ಲ ಅಷ್ಟೇ, ನನಗೆ ತೊಂದರೆ ಆಗುತ್ತೆ. ನೋಡಿ, ಹಿಂಗೆಲ್ಲ ಅಡ್ಜಸ್ಟ್ ಮಾಡಿ ಪೇಪರ್ ಮಾಡ್ತಾ ಇದ್ದಾರೆ ಮೇಡಮ್ ಅವರು.
ಹ್ಞೂ ಇದು ಹಾಕಿ ಮೇಡಮ್, ಯಾವಿದು ಅಂತ ನಿಮ್ಮದು ಯಾವುದು ಚಾನಲ್?
ಹ್ಞೂ ಏನು ಮೇಡಮ್? Yogitha Geetha Vlogs.
ಹೌದಾ?
ಹಾಂ, Y O G I T H A, ಆಮೇಲೆ
Yogi, ಒಂದು ನಿಮಿಷ ನಾನು. Yogita
Geetha G E E T H A vlog.
ಆಮೇಲೆ
ಹಾಂ ಮೇಡಮ್, ಇದು ಇನ್ಸ್ಟಾಗ್ರಾಮಲ್ಲೂ ಇದ್ದೀನಿ, ಫೇ ಇದರಲ್ಲೂ ಇದ್ದೀನಿ, ಫೇಸ್ಬುಕ್ ಏನಿಲ್ಲ, ಯೂಟ್ಯೂಬ್.
ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಇದ್ದೀರಾ? ಆಯ್ತು. ನಂದು ಧನಲಕ್ಷ್ಮಿ ಅಂತ.
ಹೌದಾ, ನೀವು ಇನ್ಸ್ಟಾಗ್ರಾಮಲ್ಲಿದ್ದೀರಾ ಮತ್ತು ಯೂಟ್ಯೂಬ್ ಮಾಡ್ತಾಯಿದ್ದೀರಾ?
ಧನಲಕ್ಷ್ಮಿ. ಇಲ್ಲ ಇಲ್ಲ ಮೇಡಮ್, ಏನಿಲ್ಲ. ಮಾತಾಡ್ತೇವೆ ಮತ್ತು ಫೇಸ್ಬುಕ್ಕಲ್ಲಿ ಇದ್ದೀನಿ ಅಷ್ಟೇನೆ, ಜಾಸ್ತಿ ಏನು ಶೇರ್ ಮಾಡಲ್ಲ.
ಹೌದಾ
ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಅಷ್ಟೇ.
ಹೌದಾ.
ಧನಲಕ್ಷ್ಮಿ ಅಂತ.
ಹೌದು,
ಓಕೆ, ಸರ್ಚ್ ಮಾಡ್ತೀನಿ ಬಿಡಿ. ಇರಿ ಈಗಲೇ ಸ ಹೌದಾ, ಇರಿ.
ಧನಲಕ್ಷ್ಮಿ ಆರ್ ಧನು ಅಂತ ಬರುತ್ತೆ.
ಮೇಡಮ್ ಅಗ್ರಿಮೆಂಟ್ ಪೇಪರ್ ಪೇಪರ್ ಮಾಡಿಕೊಟ್ರು, ಮುಗೀತು. Thank you madam, thank you so much.
ಇಲ್ಲ.
ನೋಡಿ ನಾನು ಬಿಡ್ತಾ ಇಲ್ಲ. Thank you madam. ಹ್ಞೂ, ಅಂತೂ ಇಂತೂ ಅಗ್ರಿಮೆಂಟ್ ಪೇಪರ್ ಆಯಿತು. ಈಗ ಮನೆ ಕಡೆಗೆ ದಾರಿ. ಇಲ್ಲಿ ಕೆಂಗೇರಿ ಹತ್ರ ಇರೋದು. ಹಂಗೆ ಇವಾಗ ಹೋಗಿ ಅಡುಗೆ ಮಾಡಬೇಕು. ಮನೆಗೆ ಹೋಗಿದ ತಕ್ಷಣ ಅಡುಗೆ ಮಾಡಬೇಕು, ತರಕಾರಿ ತೊಗೊಬೇಕು. ಇಲ್ಲೇ ಎಲ್ಲಾದರೂ ತರಕಾರಿ ಇದ್ದರೆ ತೊಗೊಂಬಿಡೋಣ, ಯಾಕೆಂದರೆ ಬಸ್ ಹತ್ಕೊಂಡ್ರೆ ಒಂದೇ ಸಲ ಮನೆಗೆ ಹೊರ್ಟೋಗ್ಬಿಡ್ತೀನಿ, ಆಮೇಲೆ ತರಕಾರಿ ಸಿಗದೆ ಹೋಗುತ್ತೆ. ನೋಡೋಣ ಏನು ಮಾಡಬೇಕು ಅಂತ. ಇಲ್ಲಿ ಸ್ಟಾಪ್ ಯಾವುದು ಅನ್ನೋದು ಗೊತ್ತಿಲ್ಲ ನನಗೆ. ಬಸ್ ಸ್ಟಾಪ್ ಎಲ್ಲಿ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಹಾಂ, ಯಾರನ್ನಾದ್ರೂ ಕೇಳಬೇಕು. ಅಮ್ಮ, ಇಲ್ಲಿ ಬಸ್ ಸ್ಟಾಪ್ ಯಾವುದು? ಬಸ್ ಸ್ಟಾಪ್ ಯಾವುದು? ಬಸ್ ಸ್ಟಾಪು ಹಾಂ, ಎಲ್ಲಿ? ಅಲ್ಲೋಗ್ಬೇಕಾ? ಇಲ್ಲಿ ಇಲ್ಲಿ ಎಲ್ಲೂ ಇಲ್ವಾ?
ಸೈಡಲ್ಲೇ ಹೋಗು, ಸಿಗುತ್ತೆ.
ಓ ಹಾಂ,
ಮೆಟ್ರೋ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅದ್ರ ಹಿಂಭಾಗನೇ ಬಸ್ ಸ್ಟಾಪ್.
ಈ ಮುಂದಕ್ಕೆ ಹೋದ್ರೆ ಏನು ಅಲ್ಲಿ ಸಿಗಲ್ವಾ ಬಸ್ ಸ್ಟಾಪು?
ನೀವು ಯಾವ ಕಡೆ ಹೋಗ್ಬೇಕು
ನಾವು ಇದು ಕುಂಬಳಗೂಡು.
ಅಮ್ಮ? ಈ ಮೇಡಮ್ ಅವರೇ, ಇನ್ ಮುಂದೆ ಇದೇ ರೈಟಲ್ಲಿ ಮುಂದಕ್ಕೆ ಹೋಗ್ರಿ.
ಹಾಂ ಹಾಂ ಹಾಂ,
ಅಲ್ಲಿ ಕಾಲೇಜ್ ಐತೆ, ಅಲ್ಲಿ ನಿಲ್ಲಿಸ್ತಾರೆ. ಕುಂಬಳಗೋಡ ಹೋಗ್ಬೇಕಂತ.
ಹೌದಾ, ಸರಿ ಅಮ್ಮ, ಆಯ್ತು.
ಸರಿ, ಈ ಸೈಡಲ್ಲೇ ಹೋಗಿ.
ಇಲ್ಲಿ ಅಂದರೆ ಸ್ವಲ್ಪ ದೂರ ಆಗ್ಬೋದೇನೋ.
ಮುಂದಕ್ಕೆ ಹೋಗ್ಬೇಕು ಇನ್ನ ಜಾಸ್ತಿ. ಅಲ್ಲಿ ನಿಲ್ಲಿಸ್ತಾರ ನೋಡ್ರಿ, ಬಿಟ್ಟಿ ಗುಡಿ ಎಲ್ಲ.
ಹಾಂ ಹಾಂ, ಸರಿ ಅಮ್ಮ, ಆಯಿತು, ಓಕೆ, thanks ಅಮ್ಮ. ಇನ್ನು ಮುಂದಕ್ಕೆ ಹೋಗ್ಬೇಕಂತೆ. ಆಮೇಲೆ ಅಗ್ರಿಮೆಂಟ್ಗೆ ಎಷ್ಟಾಯಿತು ಕೇಳಿಸುತ್ತೋ ಏನೋ ಗೊತ್ತಿಲ್ಲ ನಿಮಗೆ. ಅಗ್ರಿಮೆಂಟ್ಗೆ ಸಿಂಪಲಾಗಾದರೆ ಮುನ್ನೂರೈವತ್ತು, ನೋಟ್ರಿ ಇರೋದು ಅಂದರೆ ಲಾಯರ್ ಸೀಲು ಅದೆಲ್ಲ ಇರೋದಾದರೆ ನಾನ್ನೂರೈವತ್ತಾಗುತ್ತೆ. ಇದು ಯಾವುದು ಸಿಂಪಲ್ ಆಗಿರೋದು ಏನೋ ಓನರ್ ಮೇಲೆ ನಮಗೆ ನಂಬಿಕೆ ಇತ್ತು ಅಂದರೆ, ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂದರೆ ಓಕೆ, ಏನು ತೊಂದರೆ ಇಲ್ಲ. ಅಕಸ್ಮಾತ್ ಕಿರಿಕ್ ಅನ್ನೋದಾದರೆ ನೋಟ್ರಿ ಆದರೆ ಒಳ್ಳೇದಂತೆ. ನಾನು ಹಂಗೂ ಸಿಂಪಲಾಗಿರೋದೇ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಏಕೆಂದರೆ ನಮ್ಮ ಓನರ್ ತುಂಬ ಒಳ್ಳೆಯವರು, ಆದ್ರಿಂದಾಗಿ ಏನು ಅಂತ ಇದು ಬರಲ್ಲ, ಸಿಂಪಲಾಗಿರೋದು ಮಾಡಿಸ್ಕೊಳ್ಳೋಣ ಅಂತಲೇ ಇದ್ದೆ. ಆದರೆ ನಾನು ಇನ್ನು ಮುಂದೆ, ಯಾಕೆಂದರೆ ಇಲ್ಲೇ ಅಲ್ವಾ ಪರ್ಮನೆಂಟ್ ಆಗಿರೋದು, ಕುಂಬ್ಳಗೂಡಲ್ಲೇ ಅಲ್ವಾ, ಅದಕ್ಕೆ ರೇಷನ್ ಕಾರ್ಡು ಅದೆಲ್ಲ ಚೇಂಜ್ ಮಾಡಬೇಕಾಗುತ್ತೆ. ಮತ್ತು ಅಕಸ್ಮಾತ್ ಲೋನ್ ಗೀನು ಅಂತೆಲ್ಲ ಬಂದರೆ ಅಗ್ರಿಮೆಂಟು ಸ್ವಲ್ಪ ಮ್ಯಾಟ್ರ್ ಆಗ್ಬೋದು. ಅದಕ್ಕೋಸ್ಕರ ನೋಟ್ರಿ ಇರೋದೇ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ನೋಟ್ರಿ ಇರೋದೇ ಮಾಡಿಸ್ಕೊಂಡಿದ್ದೀನಿ ನಾನ್ನೂರೈವತ್ತು ರೂಪಾಯಿ ಕೊಟ್ಟು. ಮೋಸ್ಟ್ಲಿ ಬಸ್ಸು ಸ್ಲೋ ಮಾಡಿದ್ರು. ಅದಕ್ಕೋಸ್ಕರ ನೋಟ್ರಿ ಇರೋದೇ ಮಾಡಿಸ್ಕೊಂಡೆ. ಬ್ಯಾಂಕಿಗೆಲ್ಲ ಬೇಕಾಗುತ್ತೆ, ಮತ್ತು ಬ್ಯಾಂಕ್ ಟ್ರಾನ್ಸ್ಫರ್ ಮಾಡ್ಕೊಬೇಕು ನಾನು, ಬ್ಯಾಂಕು ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಮಾಡ್ಕೊಬೇಕು. ನಂದು ರಾಜಾಜಿನಗರ ಬ್ರ್ಯಾಂಚ್ ಇತ್ತು, ಈಗ ಕುಂಬ್ಳಗೂಡು ಕಡೆನೇ ಮಾಡಿಸ್ಕೊಬೇಕಲ್ವಾ, ಅದರಿಂದಾಗಿ ಅದಕ್ಕೂ ಬೇಕಾಗುತ್ತೆ. ಮತ್ತು ರೇಷನ್ ಕಾರ್ಡು ಶಿಫ್ಟಿಂಗ್ ಆಗಬೇಕು, ಟ್ರಾನ್ಸ್ಫರ್ ಮಾಡ್ಕೊಬೇಕು ಅದನ್ನು, ಅದಕ್ಕೋಸ್ಕರ ಬೇಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನೋಟ್ರಿ ಇರೋದು ಮಾಡಿಸ್ಕೊಂಡೆ ನಾನೀಗ. ಎಷ್ಟು ದೂರ ಬಂದೆ ಎಲ್ಲ ನಡ್ಕೊಂಡು. ಈಗ ಕುಂಬ್ಳಗೂಡು ಬಸ್ಸಿಗೆ ಈಗ ಕುಂಬ್ಳಗೂಡು ಬಸ್ಗೆ ಬಂದೆ. ಕ್ಯಾರಿಯರ್ ತಗೋಣ ಅಂತ ಬಂದೆ. ನೋಡಿ, ಚೂಟ್ ಕ್ಯೂಟ್ ಬೇಕು. ತರಕಾರಿ ತಗೋಣ ಅಂತ ಬಂದೆ, ತಗೊಂಡಿದ್ದೀನಿ ಇಷ್ಟು. ಬದನೆಕಾಯಿ, ಆಲೂಗೆಡ್ಡೆ, ನುಗ್ಗೋಲು, ಮತ್ತು ಇನ್ನೇನು ತೊಗೊಬೇಕು ಸುಮ್ಮನೆ ತಿನ್ನೋಕ್ಕೆ ಅಂತ ಒಂದು ಕ್ಯಾರೆಟ್. ತರಕಾರಿ ತಗೊಂಡು ಈಗ ಬಸ್ಗೋಸ್ಕರ ವೇಟಿಂಗ್. ನಾನೇ ಮನೆಗೆ ಬಂದಿದ್ದಾಯಿತು. ಮತ್ತು ನಿಮ್ಗೊಂದು ವಿಷಯ ಹೇಳಬೇಕಾಯ್ತು. ಕಾಮನ್ ಅಗ್ರಿಮೆಂಟು ಮತ್ತು ನೋಟ್ರಿ ಅಗ್ರಿಮೆಂಟು ಹೇಗಿರುತ್ತೆ ಅನ್ನೋದಾದರೆ ಇವಾಗ ತೋರಿಸ್ತೀನಿ ನೋಡಿ. ನೋಟ್ರಿ ಅಗ್ರಿಮೆಂಟು ಈ ರೀತಿ ಇರುತ್ತೆ, ಹಿಂಗೆ ಸೀಲ್ ಹಾಕಿ ಸಿಗ್ನೇಚರ್ ಆಗಿರುತ್ತೆ. ಕಾಮನ್ ಅಗ್ರಿಮೆಂಟಲ್ಲಿ ಇದಿರಲ್ವಂತೆ. ನನಗೂ ಗೊತ್ತಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ನನಗೆ ಗೊತ್ತಾಗಿತ್ತು. ಯಾವುದಕ್ಕೂ ಇರಲಿ ನೋಟ್ರಿ ಅಗ್ರಿಮೆಂಟ್ ಅಂದ್ಬಿಟ್ಟು ಮಾಡಿಸಿದ್ದಾಯಿತು.
ನೋಡಿ ಹೀಗಿರುತ್ತೆ. ಈ ವಿಷಯನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈಗ ಅಡುಗೆ ಸ್ಟಾರ್ಟ್ ಮಾಡಬೇಕು. Thank you, bye.